ಮಾಡಕ್ಕೆ ಹೇಳಿ
ಸರ್, ಆರೋ ಆರೋಪ ಸರ್, ಅದು ಐವತ್ತು ಕೋಟಿದ ಆರೋಪ ಮಾಡ್ತಿದ್ದಾರೆ.
ಯಾ ಬಿಡಿ, ಅದಕ್ಕೆಲ್ಲ ಉತ್ತರ ಅವೆಲ್ಲ ಬೇಡ.
ಸರ್, ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ ಸರ್, ಎಫ್ I R ಎಲ್ಲ ಮಾಡಿ.
ಕಂಪ್ಲೇಂಟ್ ಆಗಿದೆ.
ಕೋರ್ಟ್ಗಳಲ್ಲಿ ನನಗೇನು ಸಂಬಂಧ? ಯಾರು ಅವನು, ಯಾರು ಅವನ ಬಗ್ಗೆ ನಾನೇ ಚರ್ಚೆ ಮಾಡಲಿ? ನನಗೆ ಸಂಬಂಧ ಇಲ್ಲದೆ ಇರೋನು ಯಾವ ಕೋರ್ಟ್ಗಳನ್ನವನೇ, ಅದು ಯಾರು ಕೊಡ್ಸೋವ್ರೆ, ಅದು ಏನು ಅನ್ನೋದಿಲ್ಲ. ಆಮೇಲೆ ಚರ್ಚೆ ಆಗಲಿ, ಎಫ್ I R ಆಗಲಿ ಬನ್ನಿ.
ಸರ್, ಎಲೆಕ್ಷನ್ಗೆ ಎಲೆಕ್ಷನ್ಗೆ ಐವತ್ತು ಕೋಟಿ ಬೇಕು ಉಪಚುನಾವಣೆಗೆ ಅಂತ ಸರ್.
ನೋಡಪ್ಪ, ಈ ವಿಷಯ ಚರ್ಚೆ ಮಾಡೋ ವಿಷಯನ, ಈ ವಿಷಯಕ್ಕೆಲ್ಲ ಉತ್ತರ ಕೊಡ್ಲಾ? ಯಾವ ಬೀದಿಲಿ ಹೋಗೋ ನಾಯಿ ನೆರೆಗಳಿಗೆಲ್ಲ ಉತ್ತರ ಕೊಡೋಕ್ಕಾಗತ್ತ ನಾನು?
ಏನು ಎಫ್ I R ಆದವರೆಲ್ಲ ಕೂಡ ರಾಜೀನಾಮೆ ಕೊಡ್ಬೇಕಂದ್ರೆ ವಿಧಾನಸೌಧದಲ್ಲಿ ಕ್ಯೂ ನಿಂತ್ಕೊಂಡು ಕೊಡ್ಬೇಕು. ಯಾಕೆ ನೀವೆಲ್ಲ ರಾಜೀನಾಮೆ?
ನಾ ನಾನು ಎಫ್ I ಆರ್ಗೆ ರಾಜೀನಾಮೆ ಕೇಳೇ ಇಲ್ವಲ್ಲ. ನಾನು ಎಫ್ I R ಆಗಿರೋದಕ್ಕೆ ನಾನು ರಾಜೀನಾಮೆನೇ ಕೇಳಿಲ್ಲ. ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾನು ರಾಜೀನಾಮೆ ಕೇಳಿದ್ದೀನಿ. ಅಧಿಕಾರ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಹೇಗೆ ನಡೀತಾ ಇದೆ? ಈಗ ನಿನ್ನೆ ಮೊನ್ನೆ ನಡೆದಂಥ ಘಟನೆ ಯಾವ ರೀತಿ ಅಧಿಕಾರಿಗಳ ಮುಖಾಂತರ ಸಾಕ್ಷಿಗಳನ್ನು ಇವತ್ತು ಸಂಪೂರ್ಣವಾಗಿ ನಾಶ ಮಾಡತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಹೇಳಿದ್ದೇನೆ. ಎಫ್ I R, ಈಗ ನನ್ನ ಮೇಲೆ ಎಫ್ I R ಇದೆಯಪ್ಪ, ನಾನು ಎಷ್ಟು ಸಲ ಹೇಳಲಿ? ನನ್ನ ಮೇಲೆ ಹಾಕಿರೋ ಎಫ್ I R ಏನು? ಏನಿದೆ ನನ್ನ ಮೇಲೆ ಎಫ್ I ಆರ್ನಲ್ಲಿ? ಇಲ್ಲ ದುಡ್ಡು ತಗೊಂಡಿದ್ದೀನೋ, ಇಲ್ಲ ಸರ್ಕಾರದಿಂದ ಏನಾದರೂ ಫೇವರ್ ಮಾಡ್ಕೊಂಡಿದ್ದೀನೋ ನನಗೆ ಸ್ವಂತಕ್ಕೆ? ಏನಿದೆ ಇದರಲ್ಲಿ? ನಂದು ಅಡ್ಮಿನಿಸ್ಟ್ರೇಷನ್ ಡಿಸಿಷನ್ಗಳು. ಅದ್ರ ಮೇಲೆ ಕೆಲವರು ಪಾಪ ಏನೋ ಹೋಗಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ ಹದಿನೈದು ವರ್ಷದ್ದು. ಇದೇನಿದೆ ಈ ಡಿಸಿಷನ್ ಏನು? ಇದು ಯಾರ ಕಳ್ಳಂಗೊಂದು ಪಿಳ್ಳೆನವ ಅಂತ ಬೇವೆ ಸಾಕ್ಷಿ ಅಂತಾರೆ, ಹಾ, ಮಾವಿನಕಾಯಿ ಬೇವಿನಕಾಯಿ ಸಾಕ್ಷಿ.
ಹಾಗಲಕಾಯಿಗೆ
ಇದನ್ನ ಇಟ್ಕೊಂಡು ರಕ್ಷಣೆ ಪಡ್ಕೊಳ್ಳೋದು ಮುಖ್ಯಮಂತ್ರಿಗಳ ಸ್ಥಾನಕ್ಕೆ ಗೌರವ ತರಲ್ಲ
ಕುಮಾರಸ್ವಾಮಿ ಅವ್ರನ್ನ ಟಾರ್ಗೆಟ್ ಮಾಡ್ಲಾಗ್ತಿದೆ ಅಂತ, ಯಾಕಂದ್ರೆ ಇನ್ನೊಂದು ಎಫ್ I R ಮಾಡಬೇಕು ಅನ್ನೋ ಹೊರಟಿದ್ದಾರೆ ಈಗ ಐವತ್ತು ಕೋಟಿ ಬೇಡಿಕೆ ಇಟ್ಟಿದ್ರು.
ನೋಡಿ. ಅದರ ಬಗ್ಗೆ ನಿಮಗೆ ನಗು ಅನ್ಸಲ್ವಾ? ಅದರ ಅದು ಆ ಒಂದು ದೂರ ಇದೆಯಲ್ಲ, ಆ ದೂರನ್ನ ಯಾರಾದ್ರೂ ಅದು ವಾಸ್ತವಾಂಶ ಅಂತಾರೆ. ನಿನ್ನೆ ಮುಖ್ಯಮಂತ್ರಿಗಳು ಮಹಾತ್ಮ ಗಾಂಧೀಜಿಯವರ ಏನೋ ಒಂದು ನಿನ್ನೆಯ ದಿನದ ಜಯಂತಿ ಉತ್ಸವ ಆಚರಣೆ ಮಾಡ್ಬೇಕಾದ್ರೆ ಸಾಯಂಕಾಲ ಮಾಧ್ಯಮದ ಸ್ನೇಹಿತರುಗಳಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಭಾಷಣ ಏನು? ಇತ್ತೀಚೆಗೆ ಸುಳ್ಳು ವರದಿಗಳು ಬಹಳ ಬರ್ತಾ ಇದೆ, ಅದಕ್ಕೆ ಹೆಚ್ಚಿನ ಮಹತ್ವ ಕೊಡಬಾರದು ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳೇ. ಈಗ ಅದು ಎಂಥದ್ದು ನೆನ್ನೆದು ಒಂದೇನೋ ಒಂದು ಈಗೇನೋ ಹೊಸದಾಗೇನೋ ಪಾಪ, ಅದು ನಾನು ಮೊದಲನೇ ಪದೇ ಪದೇ ಹೇಳ್ತೀನಿ, ಏನಾದರೂ ಹುಡ್ಕೋದಾದ್ರೂ ಸ್ವಲ್ಪ ಟಫ್ ಆಗಿರ್ತಕ್ಕಂಥ ಒಂದು ತೀರ್ಮಾನಗಳು ಮಾಡಿರ್ತಕ್ಕಂಥ ಹುಡುಗರಪ್ಪ, ಇಂಥವೆಲ್ಲ ಇಟ್ಕೊಂಡು ನಗುಪಾಟ್ಲಾಗಬೇಡಿ ಅಂತೀನಿ. ಇಂಥವನ್ನೆಲ್ಲ ಇಟ್ಕೊಂಬಿಟ್ಟು ಎಫ್ I R ಹಾಕ್ಲೇಬೇಕು, ಎಫ್ I R ಹಾಕ್ಲೇಬೇಕು ಅಂತೇಳಿ ಯಾರ್ಯಾರು ಯಾರ್ಯಾರ ಮೇಲೆ ಒತ್ತಡ ಹಾಕಿದ್ರಿ ಕಳೆದ ಎರಡು ದಿವಸದಿಂದ? ಯಾಕೆ ಬಂತದು? ಈಗ ನಾನು ಅದೆಲ್ಲ ಹೇಳಲಿಕ್ಕೆ ಹೋದರೆ ಅದೆಲ್ಲ ಹೇಳಲಿಕ್ಕೆ ಹೋದರೆ ಈಗ ಯಾರೋ ಒಬ್ಬ ವ್ಯಕ್ತಿ ಕೇಸ್ ಹಾಕಿದಾನಲ್ಲ, ಮೊದಲನೇ ಆರೋಪಿ ಯಾರು, ಎರಡನೇ ಆರೋಪಿ ಯಾರು? ಒಂದು ಕೇಸ್ನಲ್ಲಿ ಮೊದಲನೇ ಆರೋಪಿ ಅದು ಯಾರೋ ನಿನ್ನೆ ಏನೋ ನನ್ನ ಮೇಲೆ ಏನೋ ಐವತ್ತು ಕೋಟಿ. ನಾನು ಇನ್ನು ಚುನಾವಣೆಯಲ್ಲಿ ಅಭ್ಯರ್ಥಿ ಯಾರು ಅಂತಲೇ ತೀರ್ಮಾನ ಮಾಡಿಲ್ಲ ನನ್ನ ನಮ್ಮ ಪಕ್ಷದಿಂದ, ಇಲ್ಲ ಎನ್ ಡಿ ಎ ಇಂದ.
ಕುಮಾರಸ್ವಾಮಿ ಅವ್ರನ್ನ ಮುಗಿಸ್ಬೇಕು.
ಟಾರ್ಗೆಟ್ ನಡೀತಿ, ಷಡ್ಯಂತ್ರ ನಡೀತಿದ್ಯಾ
ಸರ್, ಕುಮಾರಸ್ವಾಮಿ ಅವರೇ
ಇದು ಯಾವುದೂ ಆಗಲ್ಲ. ಈ ಷಡ್ಯಂತ್ರಗಳು ಕುಮಾರಸ್ವಾಮಿನ ಏನೂ
ಸರ್ ನೆನ್
sir?
ಮಾಡೋಕ್ಕಾಗಲ್ಲ.
ಸರ್ ನೆನ್ನೆ CM ಹೇಳಿದ್ದಾರೆ ಕುಮಾರಸ್ವಾಮಿ ಅವರೇ ರಾಜೀನಾಮೆಯನ್ನ ಕೊಡ್ಲಿ ಅಂತ.
G T ದೇವೇಗೌಡರು, ಜಿ ಟಿ ದೇವೇಗೌಡರು ಸರಿ.
ಮೂಡ ಕಮಿಷನರ್.
ಕೊಡಬೇಕು, ಕೊಡಬೇಕಾದಾಗ ಕೊಡ್ತೀನಿ ಬನ್ನಿ,
ಸರ್, ಜಿ ಟಿ ದೇವೇಗೌಡರು ಸಿದ್ದರಾಮಯ್ಯ ಅವರ ಪರವಾಗಿ ಬ್ಯಾಟ್ ಬೀಸಿದ್ರು.
ತಪ್ಪೇನಿದೆ? ತೊಂದರೆ ಇಲ್ಲ, ಕೊಡ್ಲಿ ಬನ್ನಿ. ಎಫ್ ಐ ಆರ್ ಆಧಾರೆಲ್ಲ ರಾಜೀನಾಮೆ ಕೊಡಬೇಕು ಅಂತ ಕೇಳಲ್ಲ ನಾನು. ಎಂದು ನಾನು ಸಿದ್ದರಾಮಯ್ಯನಿಗೆ ಏನು ಹೇಳಿದ್ದೀನಿ? ನಾನು ರಾಜೀನಾಮೆ ಕೊಡಿ ಅಂತ ನಾನು ಸಿದ್ದರಾಮಯ್ಯ ಕೇಳಲ್ಲ ಅಂತಲೇ ಹೇಳಿದ್ದೆ.
Yes sir, yes sir.
ಎಷ್ಟು ಸಲ ಹೇಳಿ?
Manju, time ಆಗುತ್ತೆ.
ಈಗ ಅವ್ರು ನಡ್ಕೋತಾರ ಈ ರೀತಿಗೆ ನಾವು ಡಿಮ್ಯಾಂಡ್ ಮಾಡಿದ್ದೀವಿ.